ಧೂತಾವತ್ಯಂ ಸುಖಚಿತಿಮಯೈರ್ಮಂಗಲೈರ್ಯುಕ್ತಮಂಗೈಃ ಸಾನಾಥ್ಯನ್ನೋ ವಿದದಧಿಕಂ ಬ್ರಹ್ಮನಾರಾಯಣಾಖ್ಯಂ ಭೂಷಾರತ್ನಂ ಭುವನವಲಯಸ್ಯಾಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ಜಲಧಿದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ ಮಹಾವ್ಯಾಕರಣಾಂ ಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೆ ಮೂಲರಾಮಾಯ ನಾರಣವೇ ವಹಂತೋ ಮಹೀಯಾಂ ಸಹ ಕ್ರಿಯಂತಾಂ ಗುರುವೋ ಮಮ. ವಾಲ್ಮೀಕೇರ್ಗೌಃ ಪುನೀಯಾನ್ನಃ ಮಹೀಧರಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ. ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಸುಧಾ ಅವರು ಹೇಳಿ. ವಜ್ರಣಾಪಿ ಸ್ವವಜ್ರೇಣ.
ವಜ್ರಣಾಪಿ ಸ್ವವಜ್ರೇಣ ವಜ್ರಣಾಪಿ ಸ್ವವಜ್ರೇಣ.
ಹಿಂದಿದ್ದಾಗ್ಬೇಕಾ?
ಮುಂದಿದೆ ಇದಾಗಿತ್ತು.
ಆಯ್ತಾ? ಹ್ಮ್. ವಾಚಮಾಕರ್ಣ್ಯತಾರಸ್ಯ
ವಾಚಮಾಕರ್ಣ್ಯತಾರಸ್ಯ ವಾಚಮಾಕರ್ಣ್ಯತಾರಸ್ಯ.
ಜಾಂಬವದ್ವಾಲಿವಾಜಿಷು ವಾಜಿ ಜಾಂಬವದ್ವಾಲಿವಾ ಜಾಂಬವದ್ವಾಲಿಜಾದಿಷು
ಜಾಂಬವದ್ವಾಲಿಜಾದಿಷು ಜಾಂಬವದ್ವಾಲಿಜಾದಿಷು.
ವದತ್ಸು ಬಾಢಮಿತ್ಯೇಕ ಇತ್ಯೇವ
ವದತ್ಸು ಬಾಢಮಿತ್ಯೇವ ವದತ್ಸು ಬಾಢಮಿತ್ಯೇವ.
ವಾಚಮಾಚಷ್ಟ ಮಾರುತಿ.
ವಾಚಮಾಚಷ್ಟ ಮಾರುತಿ ವಾಚಮಾಚಷ್ಟ ಮಾರುತಿ.
ಜಾಂಬವಾನ್ ವಾಲಿಜಃ ಅಂದ್ರೆ ಅಂಗದ, ವಾಲಿಜಾದಿಷು ಇತ್ಯಾದಿಗಳೆಲ್ಲರಲ್ಲೂ ಕೂಡ ತಾರಸ್ಯ ವಾಚಂ ಆಕರ್ಣ್ಯ, ತಾರನ ಮಾತನ್ನ ಕೇಳಿಕೊಂಡು ಬಾಢಮಿತ್ಯೇವ ವದತ್ಸು. ಸರಿ ಸರಿ, ಅವನೇನು ಹೇಳ್ದ? ಸುಗ್ರೀವನ ಕಠೋರವಾದ ಶಿಕ್ಷೆಗೆ ನಾವು ಒಳಗಾಗುವುದರ ಬದಲು ಮೊದಲು ಪ್ರಾಯೋಪವೇಶಕ್ಕೆ ಕುತ್ಕೊಳ್ಳೋಣ ಅಂತ ಅಂಗದ ಹೇಳಿದ್ದ. ಇವನೇನು ಹೇಳ್ದ ಅಂದ್ರೆ, ಇದೇ ಒಂದು ಬಿಲ ಇದೆಯಲ್ಲ ಗುಹೆ, ಅಲ್ಲೇ ಹೋಗೋಣ, ಸುಗ್ರೀವನಿಗೆ ಗೊತ್ತಾಗಲ್ಲ, ಇಂದ್ರನೇ ಬರುವುದು ಕಷ್ಟ ಇಲ್ಲಿಗೆ, ರಾಮನಿಗೆ ಬರ್ಲಿಕ್ಕೂ ಸಾಧ್ಯ ಇಲ್ಲ, ನಾವು ಕ್ಷೇಮವಾಗಿರಬಹುದು ಅಂತ ಹೀಗೆ ಅಂದುಕೊಂಡು ತನ್ನ ಆ ಇದೇ ಉಪಾಯವನ್ನ ನೀವೆಲ್ಲರೂ ಅನುಮೋದಿಸುವುದಾದ್ರೆ ನಾವು ಹಾಗೆ ಮಾಡೋಣ ಅನ್ನುವ ರೀತಿಯಲ್ಲಿ ಹೇಳ್ತಾನೆ. ಜಾಂಬವಂತ, ಅಂಗದ ಇವರೆಲ್ರಿಗೂ ಸರಿ ಅನ್ಸ್ಬಿಡುತ್ತೆ. ಸುಮ್ಮನೆ ಅಲ್ಲಿ ಹೋಗಿ ನಮ್ಮವ್ರ ಮುಂದೆ ನಾವು ತಪ್ಪಿತಸ್ಥರಲ್ಲದೆಯೂ ತಪ್ಪಿತಸ್ಥ ಅಂತ ಅನ್ನಿಸಿಕೊಂಡು ಶಿಕ್ಷೆ ಅನುಭವಿಸೋದಕ್ಕಿಂತ, ನೋಡಿ ಇದೆಲ್ಲ ಊಹೆ. ನಮ್ಮಲ್ಲಿ ಎಷ್ಟೋ ಸರ್ತಿ ಇಂಥ ವಿಷಯಗಳಲ್ಲಿ ಒಬ್ಬ ವ್ಯಕ್ತಿಯ ಬಗ್ಗೆ ನಾವೇ ಊಹಿಸಿ ಊಹಿಸಿ ಅವ್ರು ಹಾಗೆ, ಅವ್ರು ಹೀಗೆ, ಅವ್ರು ಇನ್ನೊಂದು, ಅವ್ರು ಮತ್ತೊಂದು ಅಂತ ಅನ್ಕೊಂಡು ಅವ್ರ ವಿರುದ್ಧ ನಾವು ಕತ್ತಿ ಮಸೀತಾ ಇರ್ತೀವಿ. ಆದ್ರೆ ಆ ವ್ಯಕ್ತಿ ಹಾಗಿಲ್ವೇ ಇಲ್ಲ, ಹಾಗೆ ಯೋಚಿಸಿರುವುದೇ ಇಲ್ಲ. ಎಷ್ಟೋ ವಿಷಯಗಳಲ್ಲಿ ಹೀಗೆ, ಪಾತ್ರಗಳ ಬಗ್ಗೆಯೂ ಹಾಗೆ, ವ್ಯಕ್ತಿಗಳ ಬಗ್ಗೆಯೂ ಹಾಗೆ, ವಸ್ತುಗಳ ಬಗ್ಗೆಯೂ ಹಾಗೆ, ಶಾಸ್ತ್ರಗಳ ಬಗ್ಗೆಯೂ ಹಾಗೆ, ನಾವೇ ನಮ್ಮದೇ ತಲೆಯಲ್ಲಿರುವ ಊಹೆಗಳನ್ನಿಟ್ಟುಕೊಂಡು ಅದನ್ನ ಅದು ನಮ್ಗೇನಾದ್ರೂ ಕೆಡುಕು ಮಾಡೀತು, ಅದು ಮಾಡೋದೇ ನಮ್ಗೆ ಕೆಡುಕು ಅಂತ ಯೋಚನೆ ಮಾಡಿಕೊಂಡು ನಮ್ಮ ಕಣ್ಣಿಗೆ ಕಾಣದೇ ಇರುವ ಸಂಗತಿಯ ಬಗ್ಗೆ ನಾವೇ ಊಹಿಸಿ ಒದ್ದಾಡ್ತೇವೆ. ಅದು ನಿಜವಾಗಿ ಸುಗ್ರೀವ ಏನ್ ಮಾಡ್ತಾನೆ ಅಂತ ಅನ್ನೋದು ಎಲ್ಲವೂ ಊಹೆ ಇವ್ರದ್ದು. ಒಂದೆರಡು ಪ್ರಸಂಗಗಳು ಹಿಂದೆ ಕಠೋರವಾದ ವರ್ತನೆ ತೋರಿರಬಹುದು, ಅದರ ಅರ್ಥ ಅವನು ಎಲ್ಲ ಕಾಲದಲ್ಲೂ ಹಾಗೆ ಇರ್ತಾನೆ ಅಂತ ಅರ್ಥ ಅಲ್ಲ. ಇದು ಸ್ವಲ್ಪ ಎಚ್ಚರ ಇದ್ದವ್ರಿಗೆ ಮಾತ್ರ ಸ ಪರಿಸ್ಥಿತಿಯ ಜೊತೆಗೆ ಹೋಲಿಸಿ ಬದುಕನ್ನು ಅರ್ಥ ಮಾಡ್ಕೊಳ್ಳಿಕ್ಕಾಗತ್ತೆ. ವಾ ಮಾರುತಿ ಅಲ್ಲದೆ ಇದ್ರೆ ಈ ಟೀಮ್ ಹೋಗಿದ್ ವಾಪಸ್ ಬರ್ತಿರ್ಲಿಲ್ಲ, ಕಳೆದೋಗ್ಬಿಡ್ತಿತ್ತು. ನೋಡಿ, ಒಂದು ಎಂಥ ಒಂದು ಒಂದು ಜನರೇಷನ್ನ ಮಧ್ಯದಲ್ಲಿರುವ ಸಂಬಂಧವೇ ಕಳಚಿ ಹೋಗ್ತಿತ್ತು. ಪ್ರತ್ಯೇಕ ರಾಷ್ಟ್ರ ಅಂತ, ಪ್ರತ್ಯೇಕ ರಾಜ್ಯ ಅಂತ ಕೂಗೆಬ್ಬಿಸುವ ಹುನ್ನಾರ ಅಲ್ಲಿ ಬೆಳೆದಿದ್ದನ್ನ ಬಹಳ ಸೂಕ್ಷ್ಮವಾಗಿ ಆ ಗಮನಿಸ್ತಾ ಇದ್ದವನು ಹನುಮಂತ ಮಾತ್ರ. ಎಲ್ರೂ ವದತ್ಸು ಬಾಢಂ, ಆಗ್ಲಿ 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 ಹೀಗೆ ಮಾಡೋಣ, ನಮಗೂ ಅದೆಲ್ಲ ಒಪ್ಪಿಗೆನೇ ಇದೆ ಅನ್ನುವ ರೀತಿಯಲ್ಲಿ ಎಲ್ಲರೂ ತಲೆ ಅಲ್ಲಾಡಿಸ್ತಾ ಇರ್ಬೇಕಾದ್ರೆ ಆಯ್ತು ಅಂತ ಕೈ ಚಪ್ಪಾಳೆ ತಟ್ಟಿ ಒಪ್ಪಿಗೆಯನ್ನು ಸೂಚಿಸ್ತಿರ್ಬೇಕಾದ್ರೆ ಮಾರುತಿ ವಾಚಮಾಚಷ್ಟ, ಮಾರುತಿ ತನ್ನ ಮಾತನ್ನಾಡಿದ, ತಾನು ಏನು ಹೇಳಬೇಕಿತ್ತು ಅದನ್ನ ಹೇಳಿದ. ಅಂದ್ರೆ ಅವನೊಬ್ಬನೇ ತಲೆ ಅಲ್ಲಾಡಿಸಿದವನು, ಉಳಿದವರೆಲ್ಲ ಜೋರ್ ಜೋರ್ ತಲೆ ಅಲ್ಲಾಡಿಸ್ತಾ ಇದ್ರು. ದೇವತೆಗಳಾಗಿ ಹುಟ್ಟಿದವರೇ ಮಧ್ಯದಲ್ಲಿ ಈ ರೀತಿ ಸಂದೇಹಗ್ರಸ್ತವಾದ ರೀತಿಯ ಮಾತುಗಳು ಬಂದಾಗ ತಲೆ ಅಲ್ಲಾಡಿಸ್ತಾರೆ ಎಂದಾಗ ನಾವು ತಲೆ ಕೆಡುವುದು, ತಲೆ ಕೆಡಿಸಿಕೊಳ್ಳುವುದು ಅನ್ನೋದು ದೊಡ್ಡ ಸಂಗತಿ ಏನಲ್ಲ. ಅದರ ಅರ್ಥ ಕೆಡುತ್ತೆ ಹೇಗೆ ಅನ್ನೋದನ್ನು ದೇವತೆಗಳಿಗೆ ತಲೆ ಕೆಟ್ಟಿತು ಅಂತಲ್ಲ, ದೇವತೆಗಳು ಆ ಪಾತ್ರದ ಮೂಲಕ ತೋರಿಸಿದ್ದು. ಅಷ್ಟು ದೊಡ್ಡ ದೊಡ್ಡ ವ್ಯಕ್ತಿಗಳೇ ತಲೆ ಕೆಡಿಸ್ಕೊಳ್ತಾರೆ, ಯಾರ್ಯಾರ್ದೋ ಹುನ್ನಾರಕ್ಕೆ ಏನೇನೋ ತಲೆ ಕೆಡಿಸಿಕೊಳ್ಳುವ ಆ ದೂರದೃಷ್ಟಿ ಇಲ್ಲದ ನಿರ್ಧಾರಗಳಿಂದ. ನಾವು ಹಾಗೆ ಎಷ್ಟೋ ಸರ್ತಿ ತಲೆ ಕೆಡಿಸಿಕೊಳ್ತೇವೆ, ತಲೆ ಕೆಡುತ್ತೆ, ಅನ್ ಅನರ್ಥ ಉಂಟಾಗುತ್ತೆ. ಅದಕ್ಕೆ ಒಬ್ಬ ಸರಿಯಾದ ಗುರು ಸಿಕ್ಕಿದ್ರೆ ದಾರಿ ಸರಿ ಹೋಗುತ್ತೆ. ಮಾರುತಿ ಅವ್ರ ಜೊತೆಗಿದ್ದ ಬಚಾವಾದ್ರು. ನಮಗೂ ಮಾರುತಿ ಇದ್ದಾನೆ, ಅವನನ್ನು ನಾವು ಅನುಸರಿಸುವ ಬುದ್ಧಿ ತೋರಿಸ್ಬೇಕಷ್ಟೆ. ಹಾಗೆ ವಾಚಂ ದ್ವಿತೀಯ ಭಕ್ತಿ ಏಕವಚನ, ಆಕರ್ಣ್ಯ ಲ್ಯಪ್ರತ್ಯಾಂತಮವ್ಯಂ, ತಾರಸ್ಯ ಷಷ್ಠಿ ಏಕ, ಜಾಂಬವದ್ ವಾಲಿಜಾದಿಷು.
ಜಾಂಬವಾನ್ ಜಾಂಬವಾಂಚ ವಾಲಿಜಶ್ಚ ಜಾಂಬವಾಲಿ ಜಾಂಬವಾ ಜಾಂಬವದ್ವಾಲಿಜೌ ಜಾಂಬವದ್ವಾಲಿಜೌ ಆದಿ ಯೇಷಾಂತೆ ಜಾಂಬವದ ಜಾಂಬವದ್ ಜಾಂಬವದ್ವಾಲಿಜಾದಿಷು ಅಂದ್ರೆ ತೇಷು ವದತ್ಸು ಅದು ವದನ್ ವದಂತ ವದಂತಹ ಸಪ್ತಮಿ ವಿಭಕ್ತಿ ಸಪ್ತಮಿ ವಿಭಕ್ತಿ ಬಹುವಚನ. ಬಾಢಂ ಅವ್ಯಯ, ಇತಿ ಏವ ಇತ್ಯೇವ ಎಣ್ ಸಂಧಿ ಎರಡೂ ಅವ್ಯಯ. ವಾಚಂ ಮತ್ತೆ ದ್ವಿತೀಯ ಏಕ ಸ್ತ್ರೀಲಿಂಗ. ಆಚಷ್ಟ ಹೇಳಿದನು, ಲಂಗ್ ಪ್ರಥಮ ಏಕ, ಚಷ್ಟೇ ಅಂತ ಲಟ್, ಆಚಷ್ಟ ಅಂತ ಲಿಟ್ ಸಾರಿ ಲಂಗ್. ಮಾರುತಿ ಪುಲ್ಲಿಂಗ ಪ್ರಥಮ ಏಕ. ಸಹನವರು ಹೇಳಿ. ವಿದಿತೇಯಂ ಮಯಾ ನೀತಿ
ವಿದಿತೇಯಂ ಮಯಾ ನೀತಿಃ ವಿದಿತೇಯಂ ಮಯಾ ನೀತಿಃ.
ತಾರೇಣ ಪ್ರತಿಪಾದಿತಾ ತಾರೇಣ ಪ್ರತಿಪಾದಿತಾ
ಸಾರೇಣ ಸಾರೇಣ ಪ್ರತಿಪಾದಿತಾ ಸಾರೇಣ ಪ್ರತಿಪಾದಿತಾ.
ಸ್ವಜಾ ಸ್ವಜಾಂ ಸ್ವಜಾಮೇಯಸ್ಯ ಸಾಮ್ರಾಜ್ಯಂ
ಸ್ವಜಾಮೇಯಸ್ಯ ಸಾಮ್ರಾಜ್ಯಂ ಸ್ವಜಾಮೇಯಸ್ಯ ಸಾಮ್ರಾಜ್ಯಂ.
ಸಾಧಯಾಮೀತಿ ವಾಂಛತಾ
ಸಾಧಯಾಮಿ ಸಾಧಯಾಮೀತಿ ವಾಂಛತಾ ಸಾಧಂ ಸಾಧಯಾಮೀತಿ ವಾಂಛತಾ.
ಮಯಾ ನೀತಿ ತಾರೇಣ ಪ್ರತಿಪಾದಿತಾ ವಿದಿತಾ. ತಾರೇಣ ಪ್ರತಿಪಾದಿತಾ ನೀತಿ ಮಯಾ ವಿದಿತ. ತಾರ ಏನ್ ಮಾಡ್ತಿದ್ದಾನೆ ಅಂತ ನನಗೆ ಚೆನ್ನಾಗಿ ಗೊತ್ತಾಗಿದೆ. ಅವನು ಸ್ವಜಾಮೀಯಸ್ಯ, ಜಾಮಿ ಅಂತಂದ್ರೆ ಆ ತನ್ನ ಸಂಬಂಧಿಯಾಗಿ ಅಂಗದನ ರಾಮ್ ಸಾಮ್ರಾಜ್ಯ ಆ ಜಾಮೇಯ ಅಂತಂದ್ರೆ ತಂಗಿಯ ಮಗ, ಸ್ವಜಾಮೇಯಸ್ಯ ತನ್ನ ತಂಗಿಯ ಮಗನಾದ ಅಂಗದನ ರಾಜ್ಯಭಾರ ಸಿಕ್ಕಿದ್ರೆ ಆಗ ನಾನು ಬೆಳಿಬೋದಲ್ಲ ಎಕ್ಸ್ಟ್ರಾ. ಸುಗ್ರೀವನದರಲ್ಲಾದ್ರೆ ಅವನ ಕ್ಯಾಬಿನೆಟ್ ಸಚಿವರು ಈಗಲೇ ಇದ್ದಾರೆ, ನಾನೇ ಪ್ರತ್ಯೇಕ ರಾಜ್ಯವನ್ನು ಕಟ್ಟಿಕೊಂಡ್ರೆ ಯಾರ್ಯಾರು ಇದ್ದಾರೆ ಅವರನ್ನೆಲ್ಲ ಒಟ್ಟು ಸೇರಿಸ್ಕೊಂಡು ಅಂಥವರನ್ನೆಲ್ಲ ಸಹಾಯ ಮಾಡೋರನ್ನೆಲ್ಲ ಒಟ್ಟಾಕೊಂಡು ಇದನ್ನ ಅಲ್ಲೇ ಇದ್ದಾಗ ಮಾತಾಡಿದ್ರೆ ಅದಕ್ಕೆ ಪರಿಹಾರ ಸೂಚನೆ ಸಿಗ್ತಿತ್ತು. ಎಲ್ಲೋ ಹೊರಗೆ ಬಂದು, ಎಲ್ಲೋ ತಮ್ಮ ದೇಶ ಬಿಟ್ಟು, ಕಿಷ್ಕಿಂದ ಬಿಟ್ಟು ಹೊರಗಡೆ ವಿದೇಶದಲ್ಲಿ ಚರ್ಚೆ ಮಾಡೋದು, ನಾವೊಂದು ಪ್ರತ್ಯೇಕ ರಾಜ್ಯ ಕಟ್ಟಿದ್ರೆ ಹೇಗೆ, ಇಲ್ಲೇ ಉಳ್ಕೊಂಡ್ರೆ ಹೇಗೆ, ಇಂಥವರೆಲ್ಲ ದೇಶಕ್ಕೆ ಮಾರಕರಾಗಿ ದೇಶದ ಒಳಗಿನ ಅಂತರದ ವಿಚಾರವನ್ನ ಹೊರಗಡೆ ಚಿಂತನೆ ಮಾಡುವುದಲ್ಲ, ಇನ್ನೊಂದು ದೇಶದ ಮೂಲೆಯಲ್ಲಿ ಅಥವಾ ಇನ್ನೊಂದು ಪರಿಸ್ಥಿತಿಯ ಸನ್ ಅವಸರದಲ್ಲಿ ಅದನ್ನು ಚರ್ಚೆ ಮಾಡುವುದಲ್ಲ. ಮಾರುತಿ ತಕ್ಷಣ ಎಷ್ಟು ಚೆನ್ನಾಗಿ ಇಡೀ ಸಾರವನ್ನು ಒಂದೇ ಸಾಲಿನಲ್ಲಿ ಹೇಳಿಬಿಟ್ಟಿದ್ದಾನೆ. ತ್ವಯ ಪ್ರತಿಪಾದಿತ ನೀತಿ ಇಯಂ ಮಯಾ ವಿದಿತ. ನೀನು ಪ್ರತಿಪಾದಿಸ್ಲಿಕ್ಕೆ ಹೊರಡ್ತಾ ಇರುವಂತಹ ಒಡಕ್ ಒಡೆದು ಆಳುವ ನೀತಿಯನ್ನ ನಾನು ಅರಿತಿದ್ದೇನೆ, ನನಗೆ ಚೆನ್ನಾಗಿ ಅರ್ಥ ಆಗಿದೆ. ಸ್ವಜಾಮೀಯಸ್ಯ, ಜಾಮಿ ಅಂದ್ರೆ ತಂಗಿ, ಸ್ವ ಜಾಮೇಯ ಅಂದ್ರೆ ತಂಗಿಯ ಮಗ, ಸ್ವ ತನ್ನ ತಂಗಿಯ ಮಗನ ಸಾಮ್ರಾಜ್ಯಂ ಸಾಧಯಾಮೀತಿ ವಾಂಛತ. ತನ್ನ ತಂಗಿಯ ಮಗನದ್ದೇ ಪ್ರತ್ಯೇಕ ಸಾಮ್ರಾಜ್ಯ ಇದ್ರೆ ನಾನಲ್ಲಿ ದೊಡ್ಡ ಪೋಸ್ಟಲ್ಲಿ ಮೆರಿಬಹುದು, ಇಲ್ಲಿದ್ರೆ ನಮ್ಗೆ ಯಾವ ಪೋಸ್ಟ್ ಅಂದ್ರೆ ತನಗೊಂದು ಪೋಸ್ಟ್ ಬೇಕು ಅಂತ ಒಂದು ದೇಶನೇ ವಿಭಾಗ ಮಾಡುವಷ್ಟು ಮೂಢ ಯೋಚನೆಯನ್ನ ತಾರ ಮಾಡಿದ್ದನ್ನ ಅತ್ಯಂತ ಸೂಕ್ಷ್ಮಮತಿಯಾದ ಮಾರುತಿ ಗಮನಿಸಿದ. ಗಮನಿಸಿ ಅದರ ವಿಷಯವನ್ನ ಎಳೆ ಎಳೆಯಾಗಿ ಬಿಡಿಸಿ ಹೇಳಿದ. ರಾಮಾಯಣದಲ್ಲೂ ತುಂಬಾ ಚೆನ್ನಾಗಿದೆ ನೋಡಿ. ವಾಲಿಯನ್ನ ಹೊಡೆದು ಉರುಳಿಸುವಾಗ ಅಲ್ಲೇ ಈ ಬೇರು ಟಿಸಿಲು ಒಡೆದಿತ್ತು, ಆದ್ರೆ ಅದಲ್ಲಿ ವ್ಯಕ್ತ ಆಗ್ಲಿಲ್ಲ, ಯಾಕೆಂದ್ರೆ ಅಲ್ಲಿ ರಾಮಚಂದ್ರ ಇದ್ದ. ಯಾವಾಗೊಬ್ಬ ಯೋಗ್ಯ ನಾಯಕ ಜೊತೆಗಿರ್ತಾನೆ ಆಗ ಇಂಥ ಆಲೋಚನೆಗಳು ತನ್ನಿಂತಾನೆ ತಣ್ಣಗಾಗುತ್ತೆ. ಅದಕ್ಕೆ ಅವ್ರು ಅಲ್ಲಿ ಚರ್ಚೆ ಮಾಡಲ್ಲ ಕೂಡ. ಅವ್ರು ಇಲ್ಲದೆ ಇರುವ ಜಾಗದಲ್ಲಿ, ಅವರು ಕಾಣದೇ ಇರುವ ಸ್ಥಿಲ್ ಸ್ಥಳದಲ್ಲಿ ಇಂಥ ಚರ್ಚೆಗಳು ನಡೀತವೆ. ಯಾಕಂದ್ರೆ ಇಲ್ಲಿ ಸೇಫ್ಟಿಯ ಕೊರತೆ ಅಂತ ಅವ್ರು ಭಾವಿಸ್ತಾರೆ, ಅಥವಾ ಯಾರಾದ್ರೂ ಒಬ್ಬ ರಾಜನಿಗೆ ಹೇಳಿಬಿಟ್ರೆ ಅಂತ. ಆದ್ರಿಂದಾಗಿ ತಾರೇನಿಂದ ಪ್ರತಿಪಾದಿತವಾದ ಪ್ರತ್ಯೇಕ ರಾಜ್ಯದ ಕನಸನ್ನ ನಾನು ಚೆನ್ನಾಗಿ ಅರಿತಿದ್ದೇನೆ, ಇದನ್ನ ನಾನು ಆಗ್ಲಿಕ್ಕೆ ಬಿಡಲ್ಲ ಅನ್ನೋ ರೀತಿಯಲ್ಲಿ ಮಾರುತಿ ಹೇಳ್ತಾ ಇದ್ದಾನೆ. ವಿದಿತಾ ತಿಳಿದಿದೆ, ತಿಳಿದದ್ದಾಗಿದೆ. ವಿದಿತಾ ಸ್ತ್ರೀಲಿಂಗ ಪ್ರಥಮ ವಿಭಕ್ತಿ ಏಕವಚನ, ಇಯಂ ಸ್ತ್ರೀಲಿಂಗ ಪ್ರಥಮ ಏಕ, ವಿದಿತಾ ಇಯಂ ವಿದಿತೇಯಂ.
ಗುಣಸಂಧಿ. ಮಯಾ ತೃತೀಯ ಏಕವಚನ. ನೀತಿ ತಾರೇಣ ನೀತಿಸ್ತಾರೇಣ ಸಕಾರಾದೇಶ ವಿಸರ್ಗ ಸಂಧಿ. ನೀತಿ ಸ್ತ್ರೀಲಿಂಗ ಪ್ರಥಮ ಏಕ, ತಾರೇಣ ತೃತೀಯ ಏಕ. ಪ್ರತಿಪಾದಿತಾ ವಿದಿತಾ ಅದಕ್ಕೆ ವಿಶೇಷಣವಾಗಿ ಬಂದಿದ್ದಾರಿಂದಾಗಿ ಸ್ತ್ರೀಲಿಂಗ ಪ್ರಥಮ ಏಕ. ಸ್ವಜಾಮೇಯಸ್ಯ ಜಾಮೇಹಿ ಅಯಂ ಜಾಮೇಯಃ ಸ್ವಸ್ಯ ಜಾಮೇಯಃ ಸ್ವಜಾಮೇಯಃ ತಸ್ಯ ಸ್ವಜಾಮೇಯಸ್ಯ. ಸಾಮ್ರಾಜ್ಯಂ ದ್ವಿತೀಯ ವಿಭಕ್ತಿ ಏಕವಚನ. ಸಾಧಯಾಮಿ ಲಟ್ ಉತ್ತಮ ಏಕ ಇತಿ ಅವ್ಯಯ. ವಾಂಛತಾ ವಾಂಛನ್ ವಾಂಛನ್ ವಾಂಛಂತೋ ವಾಂಛಂತಃ ತೃತೀಯ ಬಹು ತೃತೀಯ ಏಕ ವಾಂಛತಾ. ಆ ವೈಷ್ಣವರು ಹೇಳಿ. ಪ್ರಾಜ್ಞಂ ಮನ್ ಪ್ರಾಜ್ಞಂ ಮನ್ಯಾನಿಹಾಪ ಇಹ ಪ್ರಾಜ್ಞಾನ್.
ಪ್ರಾಜ್ಞನ್ಮನ್ಯಾನಿ
ಸರ್, ಒಂದು ಒಂದು ಶ್ಲೋಕ.
ಪ್ರಾಜ್ಞನ್ಮನ್ಯಾ
ಒಂದ್ ಶ್ಲೋಕ ಮುಂದೋಯ್ತಾ? ಹಾ, ಸರಿ ಸರಿ. ಅಸಹಾಯೇ ರವಿಸುತೆ
ಅಸಹಾಯೇ ರವಿಸುತೆ ಅಸಹಾಯೇ ರವಿಸುತೆ
ಸೀತಾಂ ತಾಂ ದ್ರಷ್ಟುಮಕ್ಷಮೇ
ಸೀತಾಂ ತಾಂ ದ್ರಷ್ಟುಮಕ್ಷಮೇ ಸೀತಾಂ ತಾಂ ದ್ರಷ್ಟುಮಕ್ಷಮೇ
ಖಂಡಿತಂ ರಾಮ ಸಖ್ಯಂ ಸ್ಯಾತ್
ಖಂಡಿತಂ ರಾಮಸಖ್ಯಂ ಸ್ಯಾತ್ ಖಂಡಿತಂ ರಾಮಸಖ್ಯಂ ಸ್ಯಾತ್.
ಇತ್ತಮಾಶಾ ವಿಜೃಂಭತೆ.
ಇತ್ತಮಾಶಾ ವಿಜೃ ವಿಜೃಂಭತೆ ಇತ್ತಮಾಶಾ ವಿಜೃಂಭತೆ.
ಆ ನೀತಿ ಏನು ಅಂತ ಈ ಮುಂದಿನ ಶ್ಲೋಕದಲ್ಲಿ ಹೇಳ್ತಾ ಇದ್ದಾನೆ. ಅಸಹಾಯೇ ರವಿಸುತೆ, ಒಂದು ವೇಳೆ ಈಗ ನಾವು ವಾಪಸ್ ಹೋಗ್ಲಿಲ್ಲ ಅಂದ್ರೆ ಏನಾಯ್ತು ಅಂತ ಸುದ್ದಿ ಗೊತ್ತಾಗುದಿಲ್ಲ ಅವನಿಗೆ, ಅವನ ಅಸಹಾಯಕನಾಗಿ ಬಿಡ್ತಾನೆ. ರವಿಸುತನಾದಂತಹ ಸುಗ್ರೀವ ಅಸಹಾಯನಾದಾಗ ಸೀತೆಯನ್ನ ದ್ರಷ್ಟು ಮಕ್ಷಮೆ, ದ್ರಿ ಸೀತೆಯನ್ನು ಹುಡುಕ್ಲಿಕ್ಕಾಗ್ಲಿಲ್ಲ, ಸೀತೆಯ ಹುಡುಕಾಟದ ಮಾತನ್ನು ನಡೆಸಿಕೊಡ್ಲಿಕ್ಕಾಗ್ಲಿಲ್ಲ ಅನ್ನುವ ಕಾರಣಕ್ಕಾಗಿ ಅಕ್ಷಮೇ ತಾಂ ಸೀತಾಂ ದ್ರಷ್ಟುಮಕ್ಷಮೇ ರವಿಸುತೆ ರಾಮಸಖ್ಯಂ ಖಂಡಿತಂ ಸ್ಯಾತ್. ಆಗ ರಾಮನಿಗೆ ಬಿಸಿಟ್ಟು ಬರುತ್ತೆ, ಬೇಸರ ಆಗತ್ತೆ. ಸುಗ್ರೀವನ ಜೊತೆಗೆ ಮಾತುಕತೆ ಬಿಡ್ತಾನೆ. ನೋಡು, ನೀನು ಹುಡ್ಕೊಂಡು ನೀನು ಕಳಿಸಿದಂತಹ ಮಂದಿ ನನಗೆ ನಿನಗೆ ಇಬ್ಬರಿಗೂ ಕೂಡ ಇಂಥವ್ರನ್ನ ನಂಬ್ಕೊಂಡು ನಾನು ಸೀತೆಯನ್ನು ಹುಡುಕುದ ಅಂತ ಅವರ ನಡುವೆ ವೈಮನಸ್ಸೆ ಬೆಳೆಯತ್ತೆ. ಖಂಡಿತಂ ಸ್ಯಾತ್ ಇತ್ತಮ ಆಶಾ ವಿಜೃಂಭತೆ. ಹೀಗೆ ಆರಂಭ ಆಲೋಚನೆ ಮಾಡ್ತಾ ತಾರ ನಾವು ಹೋಗುದು ಬೇಡ ಸುಗ್ರೀವನಿಗೆ, ಅಂದ್ರೆ ಸುಗ್ರೀವನ ಆ ಅದ್ಭುತ. ಸುಗ್ರೀವನ ಒಂದು ನಿಷ್ಠೆಯನ್ನೇ ದೋಷವಾಗಿ ತೋರಿಸಿದ ರೀತಿ. ರಾಜ ಹಾಗೆ ಇರಬೇಕು ನಿಜವಾಗಿ. ತಪ್ಪಾದಾಗ ತಕ್ಷಣವೇ ಅದಕ್ಕೆ ಕಾನೂನ ಕಾನೂನು ರೂಪದಿಂದ ಕಾನೂನು ರೀತ್ಯ ಶಿಕ್ಷೆಯನ್ನ ಒದಗಿಸ್ಬೇಕು. ಅದನ್ನು ಮಾಡಿದ್ದಕ್ಕೇನೆ ಅವನನ್ನು ಕೆಟ್ಟವನನ್ನಾಗಿ ಚಿತ್ರಿಸಿ ಅವನ ಅಸಹಾಯಕತೆಯನ್ನ ತನ್ನ ಲಾಭಕ್ಕಾಗಿ ದುರುಪಯೋಗ ಪಡಿಸಿಕೊಂಡು ಅವನು ಯಾರ ಮೈತ್ರಿಯನ್ನು ಸಂಪಾದಿಸಿದ್ನೋ ಅದು ಕಳಚಿಕೊಂಡು ಅವನು ಏಕಾಂತನಾದಾಗ ಅವನನ್ನು ಮತ್ತೆ ನಾವು ಹೋಗಿ ದಾಳಿ ಮಾಡಿ ಇಡೀ ರಾಜ್ಯವನ್ನು ಸ್ವೀಕರಿಸುವಂತಹ ಅಥವಾ ತಾವು ಪ್ರತ್ಯೇಕವಾಗಿದ್ದುಕೊಂಡು ಇಲ್ಲೇ ನಮ್ಗೆ ಅವನಿಂದ ಅಪಾಯ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ರಾಮ ಇಲ್ಲಿಗೆ ಬರಲ್ಲ, ಸುಗ್ರೀವನಿಗಂತೂ ರಾಮ ಇಲ್ಲದೆ ಇದ್ಮೇಲೆ ಬಲವೇ ಇಲ್ಲ, ಅವನು ಏನನ್ ಮಾಡ್ತಾನೆ? ಯಾಕಂದ್ರೆ ಎಲ್ಲ ಮಹಾ ಮಹಾ ಪ್ರಮುಖರೆಲ್ಲ ದಕ್ಷಿಣದ ದಿಕ್ಕಿಗೆ ಬಂದ್ಬಿಟ್ಟಿದ್ದಾರೆ. ಆದ್ರಿಂದಾಗ ಅವನಿಗೆ ಮುಂದೆ ಅಧಿಕಾರ ನಡೆಸ್ಲಿಕ್ಕೆ ಆಗುದಿಲ್ಲ ಅಂತ ಇಷ್ಟು ದುರುದ್ದೇಶವನ್ನು ಅವನ ಮಾತು ಹೊಂದಿದೆ. ಅಸಹಾಯೇ ನ ಸ ನ ವಿದ್ಯತೆ ಸಹಾಯ ಯಸ್ಯ ಸಹ ಅಸಹಾಯ ತಸ್ಮಿನ್ ಅಸಹಾಯೇ ರವೇಃ ಸುತಃ ರವಿಸುತಃ ತಸ್ಮಿನ್ ರವಿಸುತೆ ಸೀತಾಂ ತಾಂ ದ್ವಿತೀಯಾ ಭಕ್ತಿ ಸ್ತ್ರೀಲಿಂಗ ಏಕವಚನ ದ್ರಷ್ಟುಂ ತುಮನ್ ಪ್ರತ್ಯಯಾಂತಂ ಅವ್ಯಯಂ ಅಕ್ಷಮೇ ಸಪ್ತಮಿ ಏಕವಚನ ಕ್ಷಮಃ ಅಕ್ಷಮಃ ಕ್ಷಮೇ ನ ವಿದ್ಯ ನ ನ ಕ್ಷಮಃ ಅಕ್ಷಮಃ ಖಂಡಿತಂ ದ್ವಿತೀಯ ಭಕ್ತಿ ಏಕವಚನ ರಾಮಸಖ್ಯಂ ದ್ವಿತೀಯ ಭಕ್ತಿ ಏಕವಚನ ಸ್ಯಾತ್ ಪ್ರಥಮ ವಿಭಕ್ತಿ ಏಕವಚನ ರಾಮಸಖ್ಯಂ ಖಂಡಿತಂ ಸ್ಯಾತ್ ವಿಧಿಲಿಂಗ್ ಪ್ರಥಮ ಏಕ ಇತ್ತಂ ಅವ್ಯಯ ಆಶಾ ಸ್ತ್ರೀಲಿಂಗ ಪ್ರಥಮ ಏಕ ವಿಜೃಂಭತೆ ಜೃಭಿ ಗಾತ್ರ ವಿಕ್ಷೋಪೆ ಜಭೀನೂ ಇದೆ ಜೃಭಿನೂ ಇದೆ, ಜಂಭತೆ ಅಂದ್ರೂ ಅದೇ ಅರ್ಥ. ವಿಜೃಂಭತೆ ಗಾತ್ರ ವಿನಾಮೆ ಅಂದ್ರೆ ಮೈ ಆ, ಬಗ್ಗಿಸುವುದು. ಆದ್ರೆ ಇಲ್ಲಿ ಒಂಥರ ಆಹ್ ಅಂತ ಕುಣಿದು ಕುಪ್ಪಳಿಸುವುದು, ಆಸೆ ತುಂಬಿ ತುಳುಕ್ತಾ ಇದೆ, ಅವನಿಗೆ ಆಸೆ ಹುಟ್ಟುಬಿಟ್ಟಿದೆ, ನಮಗೆ ರಾಜ್ಯ ಸಿಗುತ್ತೆ ಅಂತ ಯೋಚನೆ ಮಾಡ್ತಾ ಇದ್ದಾನೆ ಅಂತ ಹೇಳ್ತಾ ಇದ್ದಾನೆ. ಪ್ರಾಜ್ಞಂ ಮನ್ಯ ಯಾರು ಹೇಳ್ತಾರೆ? ಚೈತನ್ಯ ಅವರು ಹೇಳಿ. ಹೇಳಿ.
ನೀವು ಒಂದ್ಸಲ
ಪ್ರಾಜ್ಞಂ ಪ್ರಾಜ್ಞಂ ಮನ್ಯಾನಿಹ ಪ್ರಾಜ್ಞಾನ್
ಪ್ರಾ ಪ್ರಾಜ್ಞಂ ಮನ್ಯಾನಿಹ ಪ್ರಾಜ್ಞಾನ್ ಪ್ರಾಜ್ಞಂ ಮನ್ಯಾನಿಹ ಪ್ರಾಜ್ಞಾನ್
ರಾಮ ಕಾರ್ಯಾಭ್ಯುಪೇಕ್ಷಿಣ
ರಾಮಕಾರ್ಯಾಭ್ಯುಪೇಕ್ಷಣ ರಾಮಕಾರ್ಯಾಭ್ಯುಪೇಕ್ಷಣ
ಚತುರ್ಥೇನಾಪ್ಯುಪಾಯೇನ
ಚತುರ್ಥೇನಾಪ್ಯುಪಾಯನ ಚತುರ್ಥೇನಾಪ್ಯುಪಾಯನ
ಶಿಕ್ಷಯಿಷ್ಯಾಮ್ಯಹಂ ಹರೀನ್.
ಶಿಕ್ಷ ಶಿಕ್ಷಯಿಷ್ಯಾಮ್ಯಹಂ ಹರೀನ್. ಶಿಕ್ಷಯಿಷ್ಯಾಮ್ಯಹಂ ಹರೀನ್.
ಹ್ಮ್ ಇಹ ಈ ಕಪಿ ಸಮೂಹದಲ್ಲಿ ಪ್ರಾಜ್ಞಂ ಮನ್ಯಾನ್, ನಾವೇ ಪ್ರಾಜ್ಞರು ಅಂತ ಯಾರೆಲ್ಲ ಇದ್ದಾರೋ ಆ ಪ್ರಾಜ್ಞರನ್ನ ಆ ನಾವು ಪ್ರಾಜ್ಞ ಅಂತ ತಮ್ಮನ್ನೇ ತಾವು ಬೆನ್ತಟ್ಟಿಕೊಳ್ಳುವಂಥವ್ರು, ಅವರು ವಸ್ತುತಃ ಇಹ ಅಪ್ರಾಜ್ಞಾನ್, ಪ್ರಾಜ್ಞಂ ಮನ್ಯಾನ್ ಇಹ ಅಪ್ರಾಜ್ಞಾನ್, ನಿಜವಾಗಿ ಅವರು ಪ್ರಾಜ್ಞರಲ್ಲ. ಸ್ವಲ್ಪ ಪ್ರಜ್ಞೆ ಇದ್ದಿದ್ರೆ ಅವ್ರು ಈ ತರದ ಎಡವಟ್ಟು ಉಪದೇಶಗಳನ್ನ ಕೊಡ್ತಿರ್ಲಿಲ್ಲ. ಪೆದ್ದರಾದ ಎಡವಟ್ಟು ಉಪದೇಶ ಪಡ್ಕೊಂಡು ಇದೇ ಸರಿ ಅಂತ ನಮ್ಮವರ ವಿರುದ್ಧವೇ ನಾವು ಕತ್ತಿ ಮಸೀವಿ ಅಂತ ವಿರುದ್ಧ ಕೆಲಸಗಳಿಗೆ ಹೋಗ್ತಿರ್ಲಿಲ್ಲ. ಏನೇ ಆಗಿದ್ರು ನಮ್ಮೊಳಗೆ ಏನೇ ಲೋಪದೋಷಗಳಿದ್ರು ಅದನ್ನ ನಾವು ನಾವು ಮಾತಾಡ್ಕೊಂಡು ಸರಿ ಮಾಡ್ಬೇಕು ಹೊರತು ಇನ್ಯಾರ ಹತ್ರನೋ ಡಿಸ್ಕಷನ್ ಮಾಡ್ಕೊಂಡು ಅವನಿಗೆ ತನಗೆ ರಾಜ್ಯ ಸಿಗ್ಲಿಲ್ಲ ಅಂತ ಎಲ್ಲರನ್ನ ಎತ್ತಿ ಕಟ್ಟಿಬಿಟ್ಟ. ತನಗೆ ಅಧಿಕಾರ ಸಿಗ್ಲಿಲ್ಲ, ತಾನು ಯಾವುದನ್ನು ಅಪೇಕ್ಷೆ ಪಟ್ಟದ್ದನ್ನ ತನ್ನ ದೊಡ್ಡ ಪೋಸ್ಟ್ ಅನ್ನ ತಪ್ಪಿಸಿ ತಪ್ಪಿಸಿ ತಪ್ಪಿಸಿಕೊಂಡು ಹೋಗ ಹೋದ ಹಾಗಾಯ್ತು ಅಂತ ಅನ್ನುವ ಕಾರಣಕ್ಕೆ ದೇಶವನ್ನೇ ಒಡೆದು ಬಿಡುವ ಆಲೋಚನೆ ಮಾಡಿದ. ನೋಡಿ, ರಾಮಾಯಣ ಎಲ್ಲ ಕಾಲದ ಕಥೆಯನ್ನು ಹೇಳುತ್ತೆ ಅನ್ನೋದಕ್ಕೆ ಇದಕ್ಕಿಂತ ಚಂದದ ದೃಷ್ಟಾಂತ ಬೇಕಾ? ಇವತ್ತಿಗೂ ಅದೇ ನಡೀತಾ ಇದೆ. ಇಲ್ಲಿಯ ನಾಯಕರೇ ವಿದೇಶದಲ್ಲಿ ಕಿತ್ತಾಡ್ಕೊಂಡು, ಇಲ್ಲ ಈ ದೇಶದಲ್ಲಿ ಸರಿ ಇಲ್ಲ, ಪ್ರಜಾ ಪ್ರಜಾಪ್ರಭುತ್ವ ಸತ್ತೋಗಿದೆ, ಹಾಗೆ ಹೀಗೆ ಅಂತ ಅಲ್ಲಿಯ ಧರ್ಮದ ಚಿಂತಕರನ್ನೆಲ್ಲ ಇಲ್ಲಿಗೆ ಬಂದು ಸರಿ ಮಾಡಿಕೊಡಿ ಅಂತ ಕೇಳುವ ಮೂರ್ಖರನ್ನೆಲ್ಲ ನಾವು ನಮ್ಮ ನಾಯಕರು ಅಂತ ಬೊಬ್ಬೆ ಹಾಡುವ ಸ್ಥಿತಿ ಬಂದಿದೆ. ಅಲ್ಲಿ ಹೋಗಿ ಬೊಬ್ಬೆ ಹೊಡಿತಾ ಇರ್ತಾರೆ. ಹಾಗಾಗಿ ಆ ರಾಮಕಾರ್ಯಾಭ್ಯುಪೇಕ್ಷಣ, ರಾಮನ ಕಾರ್ಯದಲ್ಲಿ ಆ ಕೆಟ್ಟ ತಿರಸ್ಕಾರದ ಮಾತು ಕಂಡಿರುವಂಥವರನ್ನೆಲ್ಲರನ್ನೂ ಕೂಡ ಪ್ರಾಜ್ಞಂ ಮನ್ಯಾನ್ ಇಹ ಅಪ್ರಾಜ್ಞಾನ್ ರಾಮಕಾರ್ಯ ಅಭ್ಯುಪೇಕ್ಷಿಣಃ ಅಹಂ ಚತುರ್ಥೇನ ಉಪಾಯೇನ ಹರೀನ್ ಶಿಕ್ಷಯಿಷ್ಯಾಮಿ. ಅವರೆಲ್ಲರನ್ನೂ ಕೂಡ ಸಾಮದಾನ ದಂಡ ಭೇದ ದಂಡ ದಂಡ ಭೇದ ದಂಡ ಅನ್ನುವ ನಾಲ್ಕು ಆ ಉಪಾಯಗಳಲ್ಲಿ ನಾಲ್ಕನೇ ಉಪಾಯದಿಂದ ಅವರನ್ನ ನಾನು ತಿದ್ದುತ್ತೇನೆ, ತೀಡ್ತೇನೆ. ನನಗೆ ಗೊತ್ತು ಅವ್ರೀಗ ಬುದ್ಧಿ ಹೇಳಿದ್ರೆ ಅಯ್ಯೋ ಅವನು ಹೇಳಿದ್ದ ಸರಿ ಅಲ್ವಾ, ಯಾಕೆ ಅವನು ಹೇಳಿದ್ರಲ್ಲಿ ಏನಾದ್ರೂ ತಪ್ಪಿದ್ಯಾ ಅಂತ ಮಾತಾಡ್ತಾರೆ. ಕೆಲವು ಪ್ರಶ್ನೆಗಳಿಗೆ ಉತ್ತರ ಸಿಗಲ್ಲ, ಆದ್ರೆ ಅದು ತಪ್ಪಿರುತ್ತಷ್ಟೇ. ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟೇ ತಿದ್ಲಿಕ್ಕಾಗಲ್ಲ. ಕೆಲವೊಮ್ಮೆ ದಂಡೇನ ತಾಡಯಿಷ್ಯಾಮಿ, ದಂಡೇನ ಶಿಕ್ಷಯಾಮಿ, ಚತುರ್ಥೋಪಾಯೇನ ಶಿಕ್ಷಯಾಮಿ ಶಿಕ್ಷಯಿಷ್ಯಾಮಿ, ಬಾರಿಸ್ತೇನೆ. ಬುದ್ಧಿ ತಳ್ಳ ತಣ್ಣಗಾದ್ಮೇಲೆ ಹೇಳಬೇಕು. ಬುದ್ಧಿ ಕೆಟ್ಟು ಹೋಗಿ ತನಗೆ ಅಲ್ಲ ಸಲ್ಲದ ಪ್ರಶ್ನೆಗಳನ್ನು ಮಾಡಿ ಉತ್ತರ ಬೇಕು ಅಂತ ಕೇಳುವವನಿಗೆ ಈಗ ಸುಗ್ರೀವನ ಆಳ್ವಿಕೆಯಲ್ಲಿ ನಮಗೇನು ಸುಖ ಸಿಕ್ಕಿದೆ, ನಮ್ಮವರನ್ನೆಲ್ಲ ಆ ಎದುರುಗಡೆ ಇಟ್ಟು ಶಿಕ್ಷೆ ಕೊಟ್ಟು ನಮ್ಮನ್ನ ಯಾವ ರೀತಿ ಅವನು ಅಪರಾಧಿ ಅಂತ ಪರಿಗಣಿಸ್ತಾನೆ, ಇಷ್ಟು ದಿವಸ ಮಾಡಿದ್ದೆಲ್ಲ ಬೆಲೆ ಇಲ್ವಾ ಅಂತೆಲ್ಲ ಈಗ ಆಕ್ಷೇಪ ಮಾಡುವಾಗ ಉತ್ತರ ಕೊಟ್ಟರು ಅವ್ರಿಗೆ ಅದೆಲ್ಲ ತಲೆಗೆ ಹೋಗುದಿಲ್ಲ. ಸ್ವತಃ ಮುಂದೆ ಹೇಳ್ತಾನೆ, ಈಗ ಅವರು ತಲೆಗೆ ಹೋಗುದಿಲ್ಲ. ಅದಕ್ಕೆ ಮೊದಲು ಹೇಳ್ತಾನೆ, ಹರೀನ್ ಸರ್ವಾನ್ನಪಿ ಶಿಕ್ಷಯಿಷ್ಯಾಮಿ, ಎಲ್ಲ ಕಪಿಗಳಿಗೂ ನಾಲ್ಕು ಬಾರಿಸಿ ಉತ್ತರ ಹೇಳ್ತೇನೆ ನಾನು. ಫಸ್ಟು ಕೆಲಸ ನೋಡಿ, ಅಲ್ಲಿಗೆ ಹೋಗಿ ಸುಗ್ರೀವ ಹಾಗೆ ಮಾಡ್ತಾನ ಅಂತ ಅನ್ನೋದನ್ನ ಗಮನಿಸಿ, ಅದು ಹೌದಾದ್ರೆ ನೀವು ಹೇಳಿದ್ದಕ್ಕೆ ಬೆಲೆ ಇದೆ, ಮಾಡಿಬಿಟ್ರೆ ನಾನಿಲ್ವಾ, ರಾಮ ಇಲ್ವಾ, ಅವರೆಲ್ಲ ಸುಮ್ಮನೆ ಅನ್ಯಾಯ ನೋಡ್ತಾ ಕೊಡ್ತಾರ ಸುಗ್ರೀವನನ್ನ ಮಾಡಿದ ತಪ್ಪನ್ನೆಲ್ಲ ಸಹಿಸಿ ಸರಿ ಅಂತ ಹೇಳಲಿಕ್ಕೆ ಅಂತ ಈ ರೀತಿ ಮತ್ತೆ ಮುಂದೆ ಸಮಾಧಾನ ಮಾಡ್ತಾನೆ. ಈಗ ಹೇಳಿದ ಮಾತುಗಳಲ್ಲಿ ಶಿಕ್ಷಯಿಷ್ಯಾಮಿ, ಖಂಡಿತ ನಿಮ್ಮೆಲ್ಲರನ್ನು ಕೂಡ ನಾನು ದಾರಿಗೆ ತರ್ತೇನೆ. ಪ್ರಾಜ್ಞಂ ಮನ್ಯಾನ್, ಪ್ರಾಜ್ಞಾಹ ಇತಿ ಯೇ ಮನ್ಯಂತೆ ತೇ ಪ್ರಾಜ್ಞಂ ಮನ್ಯಾಹ ತಾನ್ ಪ್ರಾಜ್ಞಂ ಮನ್ಯಾನ್ ಇಹ ಅವ್ಯಯ. ಅಪ್ರಾಜ್ಞಾನ್ ಪ್ರಜ್ಞಾಹೀನಾನ್ ಇತ್ಯರ್ಥಃ. ಅಪ್ರಾಜ್ಞಾನ್ ಪ್ರಾಜ್ಞರಹಿತ್ ಪ್ರಜ್ಞಾರಹಿತಾನ್ ಅಪ್ರಾಜ್ಞಾನ್ ದ್ವಿತೀಯ ಭಕ್ತಿ ಬಹುವಚನ. ರಾಮ ಕಾರ್ಯಾಭ್ಯುಪೇಕ್ಷಿಣಃ, ರಾಮಸ್ಯ ಯತ್ಕಾರ್ಯಂ ರಾಮಕಾರ್ಯಂ, ರಾಮಕಾರ್ಯೇ ಅಭ್ಯುಪೇಕ್ಷಾ ಯೇಷಾಂ ಅಸ್ತೀತಿ ರಾಮಕಾರ್ಯಾಭ್ಯುಪೇಕ್ಷೀ ತಾನ್ ರಾಮಕಾರ್ಯಾಭ್ಯುಪೇಕ್ಷಿಣಃ. ಹರೀನ್ ಅಲ್ಲಿಗದ ಅನ್ವಯ. ಇದು ಇದು ಎಲ್ಲವೂ ಕೂಡ ದ್ವಿತೀಯ ಭಕ್ತಿ ಬಹುವಚನ. ಚತುರ್ಥೇನ ತೃತೀಯ ಭಕ್ತಿ ಏಕವಚನ, ಅಪಿ ಅವ್ಯಯ. ಉಪಾಯೇನ ತೃತೀಯ ಭಕ್ತಿ ಏಕವಚನ. ಶಿಕ್ಷಯಿಷ್ಯಾಮಿ ಲೃಟ್ ಉತ್ತಮ ಏಕ, ಅಹಂ ಅಹಂ ಆವಾಂ ವಯಂ ಅಸ್ಮತ್ ಪ್ರಥಮ ವಿಭಕ್ತಿ ಏಕವಚನ, ಹರೀನು ದ್ವಿತೀಯ ವಿಭಕ್ತಿ ಬಹುವಚನ. ಇಷ್ಟು ಹೇಳಿ ಮುಂದೆ ಮತ್ತೆ ಅವರನ್ನ ಹೇಗೆ ಹೇಗೆ ನಿಗ್ರಹಿಸ್ತೇನೆ, ಏನಾಗಿದೆ ನಿಜವಾದ ಕಥೆ ಅನ್ನೋದನ್ನು ಮುಂದೆ ಸುಗ್ರೀವ ಹೇಳ್ತಾನೆ. ಅದರ ಭಾವವನ್ನು ಮತ್ತೆ ನಾಳೆ ನಾಳೆಯ ಚಿಂತನೆಯಲ್ಲಿ ನೋಡೋಣ. ಶ್ರೀ ಹರಿಪ್ರಿಯತಾಂ ಕೃಷ್ಣ ಅರ್ಪಣಮಸ್ತು. ರಾಮಚಂದ್ರ.